ಇದೆ, ಇನ್ನೂ ಶೋಸ್ ಇದೆ. ಹನ್ನೆರಡು ಸಿನಿಮಾ ರಿಲೀಸ್ ಆಯಿತು. ಹನ್ನೆರಡು ಸಿನಿಮಾದಲ್ಲಿ ನಮ್ಮ ಸಿನಿಮಾ ಇಪ್ಪತ್ತೈದು ದಿವಸ ಆಗಿದೆ. ಅದೇ ತುಂಬ ಸಂತೋಷ. ಈಗ ಎರಡು ವಾರ ಉಳಿಯೋದೇ ಕಷ್ಟ, ಆದರೆ ಇಪ್ಪತ್ತೈದು ದಿವಸ ಆಗಿದೆ ಅಂದರೆ ಕಾರಣ ಈ ಮೀಡಿಯಾ ಆಗ್ಬೋದು, ಜನಗಳಾಗ್ಬೋದು, ಎಲ್ಲರ ಸಪೋರ್ಟಿಂದ ಈ ಸಿನಿಮಾ ಆಗಿದೆ. ಈ ಸಿನಿಮಾ ಆಗೋಕ್ಕೆ ಮುಖ್ಯ ಕಾರಣ ನಮ್ಮ ಟೆಕ್ನಿಷಿಯನ್ಸು. ಅವ್ರನ್ನ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಚೇತನ್ ಆಗ್ಬೋದು, ನಮ್ಮ D O P Naveen sir ಆಗ್ಬೋದು, ಎಡಿಟರ್ ಕಿಟ್ಟು ಸರ್ ಆಗ್ಬೋದು, ನಮ್ಮ ಡಿ ಐ ಮೋಹನ್ ಸರ್ ಆಗ್ಬೋದು. ತುಂಬ ತಲೆ ತಿಂದಿದ್ದೀನಿ ಅವ್ರಿಗೆ ಇದ್ದಾರೆ. ಭಾಳಷ್ಟು ಟೆಕ್ನಿಷಿಯನ್ಸ್ ಸಪೋರ್ಟ್ ಮಾಡಿದ್ದಕ್ಕೇ ಈ ಸಿನಿಮಾ ಆಗೋಕ್ಕೆ ಆಗಿದ್ದು. ಅಂದರೆ ಅಷ್ಟು ಅವರು ಏನೋ ಮಾಡ್ತಾ ಇದ್ದಾರೆ, ಇವರು ಇವ್ರಿಗೇನೋ ಡೆಡಿಕೇಶನ್ ಇದೆ, ಇವ್ರಿಗೆ ನಿಂತ್ಕೋಬೇಕು ಅಂತ ನಿಂತ್ಕೊಂಡಿದ್ದಕ್ಕೇ ಆಗಿದ್ದು ಸಿನಿಮಾ. ಸೊ ಎಲ್ರಿಗೂ ಅವ್ರಿಗೂ thanks ಹೇಳ್ತೀನಿ. ನಮ್ಮ ಪ್ರಕಾಶ್ ಅಣ್ಣ ಇದ್ದಾರೆ, ರಾಮಣ್ಣ ಇದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೇ ಟೆಕ್ನಿಷಿಯನ್ ಇದಾಗಿದ್ದು. ಸೊ ಹಾಗೇನೆ ನಮ್ಮ ಪ್ರೊಡ್ಯೂಸರ್ಸು, ಅಂದರೆ ಅವರಿಲ್ಲಾಂದ್ರೆ ಸಿನಿಮಾ ಆಗಲ್ಲ. ಸೊ ಅವರು ನೆನ್ ನೆನಪಿಸ್ಕೋಬೇಕಾಗತ್ತೆ. ಸಿನಿಮಾಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟು ಸಿನಿಮಾಗೆ ಕ್ವಾಲಿಟಿ ಸಿನಿಮಾ ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ರು, ಅವ್ರಿಗೂ ಸಹ ಧನ್ಯವಾದ ಹೇಳ್ತೀನಿ. ಹಾಗೆಯೇ ಸಿನಿಮಾನ ತಲುಪ್ಸೋಕ್ಕೆ ಒಂದು ಡಿಸ್ಟ್ರಿಬ್ಯೂಟರ್ಸ್ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಅದರಲ್ಲಿ ಪರ್ಪಲ್ ರಾಕ್ ಅವರು ನಮ್ಮಂಥ ಹೊಸಬ್ರಿಗೆ ಬಂದು ಬೆನ್ನೆಲುಬಾಗಿ ನಿಂತು, ಯತಿ ಸರ್ ಆಗ್ಬೋದು, ಗಣೇಶ್ ಸರ್ ಆಗ್ಬೋದು, ನಮಗೆ ಒಳ್ಳೆ ಟೈಮಲ್ಲಿ ಶೋಸ್ ಕೊಟ್ಟು ಸಪೋರ್ಟ್ ಮಾಡಿ ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡಿದ್ದಕ್ಕೆ ಜನಕ್ಕೆ ತಲುಪ್ಸೋಕ್ಕೆ ಭಾಳ ಸುಲಭ ಆಯಿತು ಅಂತ ಹೇಳ್ತೀನಿ. ಹಾಗೆಯೇ ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ಹೇಳಬೇಕು. ನಮ್ಮ ಹೀರೋಯಿನ್ಸ್ಗಳು ಸಂಜನಾ ಆಗ್ಬೋದು, ಕಾಜಲ್ ಆಗ್ಬೋದು, ಅವ್ರ ಡೆಡಿಕೇಶನ್ನೇ ಈ ಸಿನಿಮಾಗೆ. ಜನ ಮಾತಾಡ್ತಾ ಇದ್ದಾರೆ ಪರ್ಫಾರ್ಮೆನ್ಸ್ ಬಗ್ಗೆ. ಅವ್ರ ಡೆಡಿಕೇಶನ್ ಕೊಟ್ಟು ಅಷ್ಟು ರಿಹರ್ಸಲ್ಸ್ ಮಾಡಿ ಮಾಡಿದ್ದಕ್ಕೇ ಜನ ಅಷ್ಟು ಮಾತಾಡ್ತಾ ಇದ್ದಾರೆ. ಹಾಗೇನೆ ಒನ್ ಮ್ಯಾನ್ ಶೋ ಅಂತಲೂ ಹೇಳ್ಬೋದು ಕೆಲವೊಂದು ವಿಭಾಗದಲ್ಲಿ. ದೀಕ್ಷಿತ್ ಅವರು ಜನ ಮಾತಾಡ್ತಾ ಇದ್ದಾರೆ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಅಂತ, ಅಂದರೆ ಅವ್ರ ಡೆಡಿಕೇಶನ್ನೇ. ಸೊ ದೀಕ್ಷಿತ್ ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ದೀಕ್ಷಿತ್ ನಮಗೆ ಕೆ ಟಿ ಎಮ್ ಸಿನಿಮಾ ಸಿಕ್ಕಿದ್ದಕ್ಕೆ ನನಗೆ ಭಾಳ ಖುಷಿ ಇದೆ. ದೀಕ್ಷಿತ್ ಇಲ್ಲಿನಾರ ಈ ಥರ ಆಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಪರ್ಫಾರ್ಮೆನ್ಸ್ ಜನಗಳ ರಿಪ್ಲೈ ನೋಡಂಗೆ ನಮ್ಗೆ ಹಂಗೆ ಅನಿಸ್ತಾ ಇದೆ. ಸೊ ದೀಕ್ಷಿತ್ಗೂ ತುಂಬ thanks ಹೇಳ್ತೀನಿ. ಹಾಗೇನೆ ಎಲ್ಲ ಕನ್ನಡ ಜನತೆಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಜನಗಳ ಗೆಲುವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮ್ಯಾಮ್. Thank you sir. ನಮ್ಮ ಡಿಸ್ಟ್ರಿಬ್ಯೂಟ್ರ್ ಇದ್ದಾರೆ, ನಮ್ಮ ಪ್ರೊಡ್ಯೂಸರ್, ಅವ್ರ ಮಾಹಿತಿ ಹೇಳ್ತಾರೆ ಸರ್. ಹಾಂ, ಇವಾಗ ಹೌದು ಸರ್, ಇವಾಗ ಪ್ರೆಸೆಂಟು ಲೂಲು ಮಾಲ್ ಇದೆ, ಮಿರಾಜಲ್ಲಿ ಇದೆ, ಇನ್ನು ಬೇರೆ ಡಿಸ್ಟಿಕ್ ವೈಸಲ್ಲಿ ಮಂಡ್ಯದಲ್ಲಿ ನಾಳೆ ಓಪನ್ ಆಗ್ತಾ ಇದೆ. ಇವಾಗ ಪ್ರೆಸೆಂಟ್ ಏನಿದೆ ಡೀಟೇಲ್ಸ್ ಕೊಡ್ತಾರೆ sir.
Thank you so much Arun ಅವರು. ದಯವಿಟ್ಟು ಇಲ್ಲೇ ಇರಬೇಕು. ಇದೀಗ ನಮ್ಮ ನಿರ್ದೇಶಕರನ್ನ ಗೌರವಿಸಬೇಕು ಅಂತ ಹೇಳಿ.
ಕೆ ಟಿ ಎಮ್ ಅನ್ನೋ ಸಿನಿಮಾ ಭಾಳನೇ ಸ್ಪೆಷಲ್ ಅಂತ ನನಗೆ ಮೂರು ವರ್ಷದ ಹಿಂದೆನೇ ಗೊತ್ತಾಯಿತು. ಆ್ಯಕ್ಚುಲಿ ನನ್ನ ಕನ್ನಡ ಸಿನಿಮಾ ಸಿನಿಮಾ ಇಂಡಸ್ಟ್ರೀಲಿ ನಾನು ಒಂದು ಹೆಜ್ಜೆನೂ ಇಟ್ಟಿರಲಿಲ್ಲ. ಆವಾಗಲೇ ಅರುಣ್ ಸರ್ ಮೀಟ್ ಮಾಡೋ ಸೌಭಾಗ್ಯ ಸಿಕ್ತು ನನಗೆ. ಆವಾಗ ಅವ್ರ ಕತೆ ನರೇಟ್ ಮಾಡಿದ್ರು, ಬರೀ ಒಂದು ಒನ್ ಲೈನರ್ ಹೇಳಿದ್ರು. ಆವಾಗಲೇ ನಂಗೆ ಗೊತ್ತಾಗೋಯ್ತು ಈ ಸಿನಿಮಾ ಒಂಥರ ಸ್ಪೆಷಲ್ ಸಿನಿಮಾ. ಯಾಕೆ ಅಂತಂದರೆ ಪ್ರತಿಯೊಬ್ಬರ ಲೈಫಲ್ಲಿ ನಡೆಯೋಂಥ ಸಂದರ್ಭಗಳು ಅದನ್ನೆಲ್ಲ ಕೂಡಿ ಮಾಡಿ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸಲ್ಲಿ ಹೇ ಹೇಳಿ ಹೊರಟಿರೋಂಥ ಪ್ರಯತ್ನ ಅಂತ ನಂಗೆ ಗೊತ್ತಿತ್ತು. ಸೊ ಅದು ಚೇತನ್, ಸಿನಿಮಾ ನಿಂತಿರೋದೇ ಇವಾಗ ಮ್ಯೂಸಿಕ್ ಮೇಲೆ. ಎಷ್ಟು ಮ್ಯೂಸಿಕ್ಕಿಗೆ ನೀವು ಇಂಪಾರ್ಟೆನ್ಸ್ ಕೊಡ್ತೀರೋ, ನೀವು ಅಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ, ಈ ಸಿನಿಮಾ ಅಷ್ಟು ಗೆಲ್ಲುತ್ತೆ ಅಂತ ಹೇಳಿದರು ನಂಗೆ ಫಸ್ಟ್ ಡೇನೆ. ನಾನು ಏನೋ ಪ್ರತಿ ಟೆಕ್ನಿಷಿಯನ್ಗೂ ಇದೇ ಥರ ಒಂಥರ ಬೆನ್ ತಟ್ಟಿ ಅವ್ರಿಗೆ ಸ್ವಲ್ಪ ಮೋಟಿವೇಟ್ ಮಾಡೋಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅಂದ್ಕೊಂಡೆ. ಬಟ್ ಸಿನಿಮಾದ ಫಸ್ಟು ಫುಟೇಜ್ ನೋಡಾದ್ಮೇಲೆ, ಆಲ್ಮೋಸ್ಟ್ ಫೋರ್ ಅವರ್ ಎಡಿಟ್ ನೋಡಾದ್ಮೇಲೆ I realised ಅವ್ರು ಹೇಳಿದ್ದು ಆ್ಯಕ್ಚುಲಿ ನಿಜ. ಯಾಕೆಂತಂದರೆ ಪ್ರತಿಯೊಂದು ಪ್ರತಿಯೊಂದು ಸೀನಲ್ಲೂ ಎಷ್ಟು ಜಾಗ ಕೊಟ್ಟಿದ್ರು ಮ್ಯೂಸಿಕ್ ನಾನು ಅಳವಡಿಸ್ಕೊಳ್ಳೋಕ್ಕೆ ಅಂತಂದರೆ ಅದು ಎಲ್ಲ ಸಿನಿಮಾಗಳಲ್ಲೂ ಸಿಗಲ್ಲ. ಸೊ ನಾನು ಫಸ್ಟ್ ಎಲ್ಲರ್ಕಿಂತ ಮುಂಚೆ ನಾನು ಫಸ್ಟು thank you ಅಂತ ಹೇಳೋದು ಅರುಣ್ ಸರ್ಗೆ. ಯಾಕಂತಂದರೆ ಅವ್ರ ಕತೆ ಮೂಲಕ ನಮ್ಮ ಮ್ಯೂಸಿಕ್ನ ನಾ ಇಷ್ಟು ಜಾಗ ಕೊಟ್ಟು ನಮಗೆ ಒಂದು ಆಲ್ಮೋಸ್ಟ್ ನಿಮ್ಮ ಕತೆಯಿಂದ ನಮಗೊಂದು ವೇದಿಕೆ. Thank you so much sir, thank you so much. And ಇಷ್ಟೆಲ್ಲ ಆದಮೇಲೆ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅಂದಮೇಲೆ ಎಲ್ಲಾರ್ದು ಎಫರ್ಟ್ಸ್ ಇರುತ್ತೆ. ದೀಕ್ಷಿತ್ ಅವ್ರ ಆ್ಯಕ್ಟಿಂಗು, ಸಂಜನಾ ಕಾಜಲ್ ಅವ್ರ acting, plus the rich cast of the whole cast of K T M, all supporting actors ಎಲ್ಲರೂ ಹಿಡಿದು ಅವ್ರ ಆ್ಯಕ್ಟಿಂಗ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ನವೀನ್ ಸರ್ ಸಿನಿಮಾಟೋಗ್ರಫಿ ಅದಕ್ಕೆ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಿರಲಿಲ್ಲ ಅಂತಂದರೆ ಕಥೆ ಇರ್ತಾ ಇರಲಿಲ್ಲ. ಕಥೆ ಚೆನ್ನಾಗಿಲ್ಲ ಅಂತಂದರೆ ನಮ್ಮ ಯಾರ್ದು ಇದಿರ್ತಾ ಇರಲಿಲ್ಲ. ಸೊ ಅದ್ರ ಮೇಲೆ ಮ್ಯೂಸಿಕ್ಕು, ಡೈರೆಕ್ಷನ್ನು ಇದೆಲ್ಲ, ಪ್ಲಸ್ ಲಾಸ್ಟಲ್ಲಿ ಮೋಹನ್ ಸರ್ದು ಡಿ ಐ ನೀಟಾಗಿ ಆ ಫಿಲ್ಟರ್ ಹಾಕೋದು. ಸೊ ಇದೆಲ್ಲ ಮಾಡಿದಾಗ ಒಂದು ಸಿನಿಮಾ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್, ಒಂದು ಎಮೋಷನ್ ತಲುಪುತ್ತೆ ಅಂತ ನನ್ನ ಅನಿಸಿಕೆ. ಸೊ ಈ ಇದರಲ್ಲಿ ಇಷ್ಟು ಒಳ್ಳೆಯ ಅವಕಾಶ ಕೊಟ್ಟು ಈ ಥರ ಒಂದು ಮಾಡಿದ್ದೀವಿ. ಆ ಪ್ರಯತ್ನವನ್ನು ಜನರನ್ನ ಜನರು ಅದನ್ನ ನೋಡಿ ಆ ಲೆವೆಲ್ ಆನಂದಿಸಿದ್ದೀರಾ, ಆಚರಿಸಿದ್ದೀರಾ ಅನ್ನೋದು ನಿಮ್ಗೆಲ್ಲರಿಗೂ thank you very much. So thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.